K J news India ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಕರ್ನಾಟಕ ಸಂಗ್ರಾಮ ಸೇನೆಯ ಕಲಘಟಗಿ ಘಟಕದ ಅಧ್ಯಕ್ಷರಾಗಿರುವ ಸಾಂತಪ್ಪ ಕುಂಕೂರ್. ವಾರ್ತೆಯ ವಿವರ. ಇಂದು ಕಲಘಟಗಿ ನಗರದಲ್ಲಿ ಕರ್ನಾಟಕ ಸಂಗ್ರಾಮ ಸೇನೆಯ ಕಲಘಟಗಿ ಘಟಕದ ಅಧ್ಯಕ್ಷರಾಗಿರುವ ಸಾಂತಪ್ಪ ಕುಂಕೂರ್ ಅವರ ಹುಟ್ಟುಹಬ್ಬವನ್ನು ಕಲಘಟಗಿ ಪಟ್ಟಣದ ಹೊರವಲಯದಲ್ಲಿರುವ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪರಿಸರ ದಿನಾಚರಣೆಯನ್ನು ಆಚರಿಸುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾಲೇಜಿನ ಶಾಲ್ಮಲಾ ಸಭಾಭವನದಲ್ಲಿ ಆಯೋಜಿತವಾಗಿದ್ದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ವಿಸ್ತಾರ ನ್ಯೂಸ್ನ ಸಹ ಸಂಪಾದಕರಾದ ಪರಶುರಾಮ್ ತಹಶೀಲ್ದಾರ್ ಮಾತನಾಡಿ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿದ್ದು ಅವರು ಇನ್ನೂ ಹೆಚ್ಚಿನ ಬೆಳವಣಿಗೆಯನ್ನು ಕಾಣಲು ಪ್ರೋತ್ಸಾಹಿಸಿದಂತಾಗುತ್ತದೆ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಖ್ಯಾತ ಗಾಯಕಿ ಹಾಗೂ ಶಿಕ್ಷಕಿ ಸಂಗೀತ ಶಿಕ್ಷಕಿಯಾದ ಪದ್ಮಕ್ಷಿ ಸೋಮಲಿಂಗ ಒಡೆಯರ್ ಅವರ ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಸಾತಪ್ಪ ಕುಂಕೂರ್ ಅವರು, ಸನ್ಮಾನಿತ ವಿದ್ಯಾರ್ಥಿಗಳನ್ನು ನೋಡಿ ಇತರ ವಿದ್ಯಾರ್ಥಿಗಳು ಪ್ರೇರಿತರಾಗಬೇಕು ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ವಿದ್ಯಾರ್ಥಿಗಳು ಪ್ರತಿ ವರ್ಷವೂ ಇದೇ ರೀತಿಯಲ್ಲಿ ಸಾಧನೆಯನ್ನು ಮಾಡಿದ್ದೇ ಆದಲ್ಲಿ ಪ್ರತಿ ವರ್ಷವೂ ಕೂಡ ಸನ್ಮಾನಿಸುವುದಾಗಿ ಭರವಸೆ ನೀಡಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಕಲಘಟಗಿಯ ಪಿ ಎಸ್ ಐ ಬಸವರಾಜ್ ಎತ್ತಿನಗುಡ್ಡ ಅವರು ಮಾತನಾಡಿ, ವ್ಯರ್ಥವಾದ ಖರ್ಚುಗಳನ್ನು ಮಾಡಿ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುವ ಬದಲು ಈ ರೀತಿ ಸಸಿಯನ್ನು ನೆಡುವುದರ ಮೂಲಕ ಪ್ರಕೃತಿ ವಿಕೋಪಗಳನ್ನು ತಡೆಗಟ್ಟಬಹುದು ಎಂದು ತಿಳಿಸಿದರು. ಕಲಘಟಗಿ ತಾಲೂಕಾ ವಕೀಲ ಸಂಘದ ಅಧ್ಯಕ್ಷರಾದ ಅಣ್ಣಪ್ಪ ಓಲೇಕಾರ್ ಮಾತನಾಡಿ, ಆದರ್ಶ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಿದ್ದನ್ನು ಕೊಂಡಾಡಿದ್ದಲ್ಲದೆ ಕಾರ್ಯಕ್ರಮದಲ್ಲಿ ಆಕಸ್ಮಿಕವಾಗಿ ಚರ್ಚೆಗೆ ಬಂದ ವಿಷಯವಾದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಶಾರದಾ ದೇವಿಯ ಮೂರ್ತಿಯನ್ನು ಪ್ರತಿಷ್ಠಾಪಿಸುವ ಕುರಿತು ಮಾತನಾಡಿ, ಹದಿನೈದು ಸಿಮೆಂಟ್ ಚೀಲಗಳನ್ನು ಉಚಿತವಾಗಿ ಕೊಡುವುದಾಗಿ ಭರವಸೆ ನೀಡಿದರು. ತೋಟ ಹಾಗೂ ಹೋಟೆಲ್ಗಳಲ್ಲಿ ಹುಟ್ಟುಹಬ್ಬವನ್ನು ಆಚರಿಸುವ ಇತ್ತೀಚಿನ ದಿನಗಳಲ್ಲಿ ಸಾಂತಪ್ಪ ಕುಂಕೂರ್ ಅವರು ತಮ್ಮ ಹುಟ್ಟುಹಬ್ಬವನ್ನು ಪರಿಸರವನ್ನು ಶುದ್ಧವಾಗಿಸುವ ನಿಟ್ಟಿನಲ್ಲಿ ಪರಿಸರ ದಿನಾಚರಣೆಯನ್ನು ಆಚರಿಸಿದ್ದು ಮಾದರಿ ಕಾರ್ಯ ಎಂದು ಮಹಾಂತೇಶ್ ತಹಶೀಲ್ದಾರ್ ಶ್ಲಾಘಿಸಿದರು. ಸಂಘಟನೆಯ ಸದಸ್ಯರಾದ ಮಂಜುನಾಥ್ ನಂದಿಗಟ್ಟಿ, ಶಿವು ಓಲೇಕಾರ್, ಸುಭಾಷ್ ಕಂಪ್ಲಿಕೊಪ್ಪ, ಶೇಖಣ್ಣ ಗಲಗಿನಗಟ್ಟಿ, ನದೀಂ ಜಟ್ಟಿ, ಕಲ್ಮೇಶ್ ಹನುಮಣ್ಣವರ್, ಕಿರಣ್ ಹೊನ್ನಳ್ಳಿ, ಶರೀಫ್ ಬಗಡಗೇರಿ, ಯಲ್ಲಪ್ಪ ಕಂಪ್ಲಿಕೊಪ್ಪ, ಮಾರುತಿ ಸಾಲಿ ಹಾಗೂ ಸೌಮ್ಯ ನಾಯಕಿ ಅವರೆಲ್ಲರೂ ಸೇರಿ ಕೇಕ್ ಕತ್ತರಿಸುವ ಮೂಲಕ ಸಾಂತಪ್ಪ ಕುಂಕೂರ್ ಅವರ ಜನ್ಮದಿನವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ವಿಶ್ವದರ್ಶನ ಪತ್ರಿಕೆಯ ಸಂಪಾದಕರಾದ ಎಸ್ ಎಸ್ ಪಾಟೀಲ್, ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಸೋಮಲಿಂಗ ಒಡೆಯರ್, ಪ್ರಧಾನ ಕಾರ್ಯದರ್ಶಿ ಪ್ರಭುಲಿಂಗ್ ರಂಗಾಪುರ್, ನ್ಯಾಯವಾದಿಗಳಾದ B V Patil, K B Gudihal, ಶಿಕ್ಷಕರಾದ ಎಚ್ ಎನ್ ಸುಣಗದ್, ಅರಣ್ಯ ಇಲಾಖೆಯ ರಮೇಶ್ ಕಡೇಮನಿ, ಕರ್ನಾಟಕ ಸಂಗ್ರಾಮ ಸೇನೆಯ ರಾಜ್ಯಾಧ್ಯಕ್ಷರಾದ ಸಂಜೀವ್ ದುಮಕನಾಳ್, ಮಹಿಳಾ ಅಧ್ಯಕ್ಷರಾದ ಸುನೀತಾ ಹೊಸಪೇಟೆ, ಕುಂದಗೋಳ ಘಟಕದ ಅಧ್ಯಕ್ಷರಾದ ಶಿವಾನಂದ್ ಪೂಜಾರ್ ಉಪಸ್ಥಿತರಿದ್ದರು. ವರದಿಗಾರರು Mallesh Mirji, K J news India ವಾಹಿನಿ, ಕಲಘಟಗಿ.
ಕಲ್ಯಾಣ ಕರ್ನಾಟಕ, ಮಧ್ಯ ಕರ್ನಾಟಕ ಹೀಗೆ ಆ ಸುತ್ತಾಡಿ ಕಟ್ಟಿದ ಸಂಘಟನೆ. ನಮ್ಮ ಜೊತೆಗೆ ನಮ್ಮ ತಾಯಿನೂ ಬೆನ್ನೆಲುಬು ಮತ್ತು ಪಾಟೀಲ್ ಸರ್ ಬೆನ್ನೆಲುಬು, ಅದ್ರ ಜೊತೆಗೆ ಪರಶುರಾಮನ ತಹಸೀಲ್ದಾರ್ ಹೆಂಗ ಮೊದಲ ನ್ಯೂಸ್ ಟಿವಿ ಏಟೀನ್, ಈ ಟಿವಿ ಕನ್ನಡ, ಈ ಟಿವಿ ಕನ್ನಡದಿಂದ ನ್ಯೂಸ್ ಏಟೀನ್ ಹಂಗೆ ಮತ್ತೆ ಹನ್ನೊಂದು ವಿಸ್ತಾರ ನ್ಯೂಸ್ ಮಟ್ಟ ಪಯಣ ಹೆಂಗೋ ನಮ್ಮದು ಹಂಗ ಇಡೀ ರಾಜ್ಯದ ಪಯಣವನ್ನು ನಾವು ಬೆಳೆಸಿವಿ. ಪಾಟೀಲ್ ಸರ್ ನಾವು ಕೂಡ ಬಹಳ ಹೋರಾಟ ಮಾಡಿವಿ. ನಿಮ್ಮ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿ ಒಂದು ಮಾತು ಹೇಳ್ತೀನಿ, ಯಾರು ತಾಯಿ ತಂದೆಗೆ ಒಳ್ಳೆ ಮಕ್ಕಳಾಗ್ತಾರೋ ಅವ್ರ ದೇಶಕ್ಕೆ ಒಳ್ಳೆ ಪ್ರಜೆ ಆಗ್ತಾರೋ ಅಂತ ಮೊದಲೇ ಮಾತು ನಾನು ಹೇಳ್ತೀನಿ. ಫಸ್ಟ್ ಇದು ಮಾತು, ಯಾರು ನೀವು ತಾಯಿ ತಂದೆಗೆ ಒಳ್ಳೆಯವರಾಗಲು ನೀವು ದೇಶಕ್ಕೂ ಒಳ್ಳೆಯವರಾಗಕ್ಕ ಸಾಧ್ಯನೇ ಇಲ್ಲ ಅಂತ ಮಾತಾಡ್ತೀನಿ. ಅದ್ರ ಜೊತೆಗೆ ನಿಮಗೆ ಸಮಯ ಪ್ರಶ್ನೆ ಇರ್ಬೇಕು. ವಿದ್ಯಾರ್ಥಿ ವಿದ್ಯಾರ್ಥಿಗೆ ಯಾರ ಸಮಯ ತಾಳ್ಮೆ ಇವಿರ್ತಾವಲ್ಲ ಅವರು ಶಿಖರಕ್ಕ ಏರ್ತಾರ. ನನಗೂ ಕೂಡ ಯಾರು ಬೆನ್ನೆಲುಬ ಇರ್ಲಿಲ್ಲ, ನಾ ಎಲ್ಲೋ ಹುಟ್ಟಿ ಬಂದು ಎಲ್ಲೋ ಬೆಳೆದು ಎಲ್ಲೋ ಸಾಧನೆ ಮಾಡುವಂತ ವ್ಯಕ್ತಿಗಳು. ನಮಗ ಹೆಂಗೆ ನಾವು ಗಿಡ ಒಂದು ಮರಕ್ಕ ಮಾಲಕ್ ನೀರ್ ಹಾಕಿ ಬೆಳೆಸ್ತಾನೋ, ಮರ ಫಾರೆಸ್ಟ್ ಆಫೀಸರ್ಸ್ ಹೆಂಗೆ ಗಿಡಕ್ಕೆ ಸಂರಕ್ಷಣೆ ಮಾಡ್ತಾರೋ ಆ ಗಿಡ ಹಂಗೇ ಬೆಳಿತಿರ್ತೈತಿ. ಆ ಗಿಡಕ್ಕ ಯಾರು ನೀರ್ ಹಾಕ್ಲಿಲ್ಲ ತನ್ ತಾನೇ ಬೆಳಿತಲ್ಲ ಗಿಡ, ಅದು ಸಾವಿರ ಜನಕ್ಕೆ ನೆರಳು ಕೊಡ್ತದ ಅಂತ ಹೇಳಿ ಇವತ್ತಿನ ವೇದಿಕೆ ಮೇಲೆ ಎಲ್ಲರೂ ಕೂಡ ಪರಿಸರ ಎಲ್ಲಿಗೆ ಬಂದಿದೆ ಅಂತ ಹೇಳಿ ಒಂದು ವಿಚಾರ ಮಾಡಿ ವಿದ್ಯಾರ್ಥಿನಿಯರೇ. ಆದ್ರೆ ಈ ಕಾಲೇಜಲ್ಲಿ ಕೂಡ ನಮ್ಮ ರವಿಶ ರವಿಶಂಕರ್ ಗಡಿಯಪ್ಪನವ್ರ ಸರ್, ಪಾಟೀಲ್ ಸರ್, ನಮ್ಮ ಪಾಟೀಲ್ ಸರ್ ನಮ್ಮ ಜಿಲ್ಲೆಯವರು ಹೌದು, ಮತ್ತು ಅವ್ರದ್ದು ಕೂಡ ಒಂದು ಸಿಂಬಿ.
ಕರ್ನಾಟಕ ಏನ್ ಅವಾಗ ಹೈದರಾಬಾದ್ ಕರ್ನಾಟಕ ಅಂತ ಕರಿತಿದ್ರ. ಆ ಭಾಗದಲ್ಲಿ ಯಾರಾದ್ರೂ ಒಡನಾಟ ಇದ್ದವ್ರು ಇದ್ರೆ ನಾ ಹೇಳಿದ ಅರ್ಥ ಆಗ್ತೈತಿ, ಇಲ್ಲ ಅಂದ್ರೆ ಖಂಡಿತವಾಗ್ಲೂ ಅರ್ಥ ಆಗಲ್ಲ. ಯಾಕಂದ್ರೆ ನಾ ಹೇಳಿದ್ ಕನ್ನಡನ. ಇನ್ನೊಮ್ಮೆ ರಿಪೀಟ್ ಮಾಡ್ತೀನಿ, ಪಾರಗಳು ಕೊಂಡು ತೋಲು ಗುಡ್ದಾಳಿ ಮಾಡ್ಲತ್ತವ ಅನ್ನೋದು ಕಂಪ್ಲೀಟ್ ಕನ್ನಡ ಅದು. ನಾನು ಬಾಜುಕ್ ನಮ್ಮ ಇನ್ನೊಬ್ರು ರಿಪೋರ್ಟರ್ ಇದ್ರು, ಅವ್ರ ಕಡೆ ಕೊಟ್ಟೆ ನೋಡ್ರಿ, ಏನ ಯಾ- ಯಾವ ಭಾಷೆ ಒಳಗ್ ಮಾತಾಡತ್ತಾರ ಕೇಳ್ರಿ ಅಂತೇಳಿ. ಅವ ಏನಿಲ್ಲ ಸರ, ಗದ್ದಲ ನಡ್ದೈತಂತ ಬರ್ರಿ. ಏನದ್ರ ಅರ್ಥ ಕೇಳಿದೆ. ಪಾರಗಳು ಅಂತಂದ್ರ ಹುಡುಗರು ಅಂತ, ಹುಡುಗ ಹುಡುಗರಿಗೆ ಪಾರಗಳತ್ತಾರ ಅಂದ್ರೆ ಹುಡುಗರು ಕೂಡುದು ಹೊಡೆದಾಡಕತ್ತಾರ ಬರ್ರಿ, ಈಗ ಗದ್ಲಾಟ ಮಾಡಿದಾರ, ದೊಡ್ಡ ಗಲಾಟೆ ಮಾಡ್ತಾ ಇದ್ರು.
ಹಿಂಗಾಗಿ ಭಾಷೆ ಪ್ರತಿಯೊಂದು ಇಪ್ಪತ್ತು ಕಿಲೋಮೀಟರ್ಗೂ ಚೇಂಜ್ ಆಗ್ತೈತಿ. ನಾವು ಬೆಂಗಳೂರ್ಲಿಂತ್ರ ಬೀದರ್ಗೆ ಹೋಗಿ ಮುಟ್ಟೋ ಒಳಗೆ, ಇವನ್ ಔರಾದ್ ಬಾಲ್ಕಿ ಮುಟ್ಟೋ ಒಳಗು ಪ್ರತಿ ಇಪ್ಪತ್ತು ಕಿಲೋಮೀಟರ್ ಒಂದು. ನೀವು ಧಾರವಾಡ ಕನ್ನಡ ಬೇರೆ, ಬಿಜಾಪುರ ಕನ್ನಡ ಬೇರೆ, ಗುಲ್ಬರ್ಗ ಕನ್ನಡ ಬೇರೆ, ಬೀದರ್ ಕನ್ನಡ ಬೇರೆ, ಇಲ್ಲೇ ಇಷ್ಟು ವ್ಯತ್ಯಾಸಗಳಿದಾವ. ಹೀಗಾಗಿ ಆ,
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್.